ರೆಡ್ ಕಲರ್ ಸ್ಯಾರಿ ಹಾಕೊಂಡು ಹೋಗ್ತಾ ಇದಾರಲ್ಲ ಅವರೇ. ಬಂದೂನು ಏನಕ್ ಮುಡಿ ಓಡಿಸ್ಲಿಲ್ಲ ನನ್ ಮಗನ್ಗೆ ಅಂತ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ಚಿನ್ನಿ, ಕಳೆದೋಗ್ಬಿಡ್ತೀಯ ನೀನು.
ಎಲ್ರಿಗೂ ನಮಸ್ಕಾರ. ನೋಡಿ, ಇದು ಬೆಳಗ್ಗೆ ಬೆಳಗ್ಗೆ ಅಂತೀನಿ, ಮಧ್ಯರಾತ್ರಿ ಎರಡೂವರೆ ಆಗಿದೆ. ಇನ್ನ ಮಳೆ ಬರ್ತಾನೆ ಐತೆ. ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾವಂತೂ ಮಧ್ಯರಾತ್ರಿ ಎದ್ದು ಫ್ರೆಶ್ ಅಪ್ ಆಗ್ತಾ ಇದೀವಿ. ಈಗ ಒಂದು ಬೆಳಗಿನ ಜಾವ ನಾಲ್ಕೂವರೆಗೆ ಬಿಡೋಣ ಅಂತ ಹೇಳ್ಬಿಟ್ಟು ನೈಟೆಲ್ಲ ಮಲ್ಕೊಬಿಟ್ಟಿದ್ವಲ್ಲ, ಏನೋ ಒಂದು ಎರಡು ಅವರ್ ಮಲ್ಕೊಂಡ್ವಿ. ಈಗ ಮಕ್ಕಳೆಲ್ಲ ಮಲಗಿದ್ದಾರೆ. ಒಬ್ರೊಬ್ರು ಒಬ್ರೊಬ್ರು ಸ್ನಾನಕ್ಕೆ ಹೋಗ್ತಾ ಇದ್ದಾರೆ. ಫಸ್ಟು ನಮ್ಮ ಅತ್ತೆ ಹೋಗಿದ್ದಾರೆ, ನೆಕ್ಸ್ಟು ನಾನು ಹೋಗ್ತೀನಿ. ಹಾಗೇನೆ ತಿಂಡಿ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊತಾ ಇದ್ದಾರೆ. ನೆಕ್ಸ್ಟು ನಮ್ಮ ಜರ್ನಿ ಮಂತ್ರಾಲಯಕ್ಕೆ ಹೆಂಗಿರುತ್ತೆ, ಯಾರ್ಯಾರು ಬರ್ತಿದ್ದಾರೆ ಎಲ್ಲ ಕಂಪ್ಲೀಟಾಗಿ ಇದ್ರಲ್ಲಿ ತೋರಿಸ್ತೀನಿ. ಆ್ಯಂಡ್ ಇವಾಗ ನಾನು ಬಂದಿರೋದು ನಮ್ಮ ಮಾವ ಅವರ ಇನ್ನೊಬ್ಬರು ತಂಗಿ ಮನೆಗೆ, ಚಿಕ್ಕಬಳ್ಳಾಪುರ. ನಾನು ಲಾಸ್ಟ್ ಒಂದು ಫೈವ್ ಮಂತ್ಸ್ ಬ್ಯಾಕು ಬಂದಿದ್ದೆ ಬರ್ತಡೆಗೆ, ಅದಾದಮೇಲೆ ಇವತ್ತೇ ಬರ್ತಾ ಇರೋದು. ನೈಟ್ ನಾವು ಒಮ್ನಿಲಿ ಬಂದಿದ್ದು, ಅದು ಇನ್ನೊಬ್ರು ತಂಗಿ ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ, ಅವ್ರ ಜೊತೆ ಬಂದು ಎಲ್ಲ ಒಟ್ಟಿಗೆ ಬಂದು ಇವಾಗ ಇಲ್ಲೇ ಹಾಲ್ಟ್ ಆಗಿ ಎಲ್ಲ ಬೆಳಗ್ಗೆ ಎಲ್ಲ ತಿಂಡಿ ಮತ್ತು ಫ್ರೆಶ್ನಪ್ ಎಲ್ಲ ಆಗ್ಬಿಟ್ಟು ಇಲ್ಲಿಂದ ಹೊರಡೋಣ ಅಂತ. ಆ್ಯಕ್ಚುಲಿ ನನಗೂ ಗೊತ್ತಿರಲಿಲ್ಲ, ಹಾಗೆ ನೈಟ್ ಜರ್ನಿ ಅಂತ ಅಂದ್ಕೊಂಡಿದ್ದೆ, ಬಟ್ ಬೆಳಗಿನ ಜಾವ ಹೋಗ್ತಾ ಇದ್ದೀವಿ. ಸೊ ಎಲ್ಲನೂ ಒನ್ ಬೈ ಒನ್ ಫಿನಿಶ್ ಮಾಡಿಕೊಂಡು ನೆಕ್ಸ್ಟ್ ನಮ್ಮ ಜರ್ನಿ ಹೆಂಗಿರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಈಗ ಬಟ್ಟೆ ಎಲ್ಲ ಎತ್ತಿಟ್ಕೊತೀನಿ, ಮಕ್ಳಿಗೂ ಹಾಗೆ ಸೈಡಲ್ಲಿ ಇಟ್ಬಿಟ್ರೆ ಅವ್ರು ಎದ್ದಿದ ತಕ್ಷಣ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗಕ್ಕೆ ಸರಿ ಹೋಗುತ್ತೆ. ನಾನು ಏನೇನೋ ತಂದಿದ್ದೀನಿ, ಬಟ್ ಫೈನಲಿ ನಾನು ಏನು ಹಾಕೋತೀನಿ ಗೊತ್ತಿಲ್ಲ. ಸ್ಯಾರಿನಾ ಚೂಡಿದಾರ ನೋಡೋಣ. ಇವಾಗ ನಾನು ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದೀನಿ. ಸದ್ಯಕ್ಕೆ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಇನ್ನು ಎಲ್ಲರೂ ರೆಡಿ ಆಗಲಿ, ಆಮೇಲೆ ಕಂಪ್ಲೀಟ್ ಹಾಕೊಳ್ಳೋಣ ಅಂತ. ಕುರ್ತಾನೂ ತಂದಿದ್ದೆ, ಸ್ಯಾರಿನೂ ತಂದಿದ್ದೆ, ಬಟ್ ಮಂತ್ರಾಲಯ ಅಲ್ವಾ, ಟೆಂಪಲ್ಗೆ, ಸೊ ಸ್ಯಾರಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದು ನಮ್ಮತ್ತೆ ಕೈಲಿ ಹಾಕಿಸ್ಕೊಂಡಿರೋ ಅಂಥದ್ದು. ನನಗೆ ಸ್ಯಾರಿ ವೇರ್ ಮಾಡೋಕ್ಕಷ್ಟು ಪರ್ಫೆಕ್ಟಾಗಿ ಬರಲ್ಲ, ಇದು ಕಾಟನ್ ಸ್ಯಾರಿ ಬೇರೆ. ಸೊ ಅದಕ್ಕೆ ಅವ್ರ ಕೈಲೇ ಸ್ಯಾರಿ ಉಡಿಸ್ಕೊಂಡಿದ್ದೀನಿ.
ಇವಾಗಿನ್ನೂ ಎಲ್ಲ ನನ್ನ ಮಕ್ಕಳು ಇನ್ನೂ ಎದ್ದಿಲ್ಲ, ಅವ್ರನ್ನ ಲಾಸ್ಟಲ್ಲಿ ಎಬ್ಬರಿಸಿ ಮಾಡ್ಸೋಣ ಅಂತ, ಇಲ್ಲಾಂದ್ರೆ ಕಿರಿಕಿರಿ ಮಾಡ್ತಾರೆ. ಇನ್ನ ಏನು ಮುಖಕ್ಕೆ ಒಂಚೂರು ಕ್ರೀಮ್ ಹಾಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಅಂತ ಏನೂ ರೆಡಿ ಆಗಿಲ್ಲ. ಮಳೆ ಆಚೆಗಡೆ ಸುರಿದು ಹೋಗ್ತೈತೆ. ಸೊ ಇದು ನನ್ನ ಮದುವೆ ಆದಮೇಲೆ ಉಟ್ಕೊಂಡಿದ್ದಂತಹ ಸ್ಯಾರಿ, ಅಂದರೆ ಟೆಂಪಲ್ಗೆ ಹೋಗೋವಾಗ ಅನ್ಸುತ್ತೆ. ಅದಾದ್ಮೇಲೆ ನೋಡಿ ಇವಾಗಲೇ ಆಚೆ ತೆಗ್ದಿರೋದು ನಾನು. ಕಲರ್ ಚೆನ್ನಾಗಿದೆ, ಇದು ಕಾಂಬಿನೇಷನ್.
ನಗದಿಯಾ? ಈ ನನಗೆ.
ಲೈಟ್ ಬಿಟ್ರೆ ಬೇರೆ ತರ ಬರುತ್ತಾ?
ಹ್ಞೂ. ಆ. ಹ್ಞೂ.
ಅಲ್ಲೋಳ್ ನೋಡು ಪಪ್ಪಿ, ನಿಂಗೆ ಏನ್ ಬೇಕು ಹೇಳಿ ಇವಾಗ. ಅಲ್ಲೋಳು ನಡಿ. ಯಾವಾಗೂ ಪಾಪ್ಕಾರ್ನು. ಹ್ಮ್ ಎಲ್ಲ ಇವಾಗ ತಿನ್ಬಿಡ್ರಿ, ಎಲ್ಲ ವಾಮಿಟ್ ಮಾಡ್ಕೊಬಿಡ್ರಿ. ಏನ್ ಯಾಕೆ? ಹಾ ಎಲ್ಲ ತಿನ್ಬಿಡ್ರಿ ಇವಾಗ ನಾಷ್ಟಕ್ ಮುಂಚೆ. ಹ್ಮ್ ಈಗ ಟೈಮ್ ಬಂದು ಒಂದು ಏಳುವರೆ ಕರೆಕ್ಟಾ? ಹಾ ಏಳುವರೆ ಏನೋ ಆಗಿದೆ. ಸಿಕ್ಕಾಪಟ್ಟೆ ಚಳಿ ಇತ್ತಲ್ಲ, ನಾನ್ ಸೀರೆ ಮೇಲೆನೆ ಜಾಕೆಟ್ ಹಾಕೋಬಿಟ್ಟಿದೀನಿ. ಈ ಜಾಕೆಟ್ ಬಂದು ನನ್ನ ಹಸ್ಬೆಂಡ್. ಚಳಿ ಆಗ್ತಿತ್ತಲ್ಲ, ಚೆನ್ನಾಗಿರೋದ್ ಏನಾದ್ರೂ ಒಂದು ಬೇಕಲ್ಲ, ಅಂತ ನೋಡ್ತಾ ಇದ್ದೆ. ಇದೇ ಸಿಕ್ತು, ಇದನ್ನೇ ಹಾಕೊಂಡಿದೀನಿ. ಒಂಥರ ತುಂಬಾ ಕಂಫರ್ಟ್ ಫೀಲ್ ಆಗ್ತಿದೆ ಇದನ್ನ ಹಾಕೊಂಡಾಗ. ನಾನು ಯೂಸ್ ಮಾಡಿರ್ಲಿಲ್ಲ, ಹಂಗೆ ಇಟ್ಟಿದ್ದೆ ಬೀರುಲಿ. ಇವತ್ತು ತೆಗ್ದು ಹಾಕೊಂಡಿದೀನಿ. ಇನ್ನು ಹನ್ನೆರಡು ಗಂಟೆ ಆಗುತ್ತೆ ಅಂತ ಹೇಳ್ತಾವ್ರೆ. ಆಲ್ರೆಡಿ ಒಂದ್ ಮೂರ್ ಕಿಲೋಮೀಟರ್ ಮೇಲ್ ಬಂದಿರ್ಬೋದು. ಇವಾಗ ಇವರೆಲ್ಲ ಏನೇನೋ ತಗೊಳಕ್ ಬಂದಿದ್ದಾರೆ. ಹಂಗೆ ಇನ್ನ ಟಿಫನ್ ನಿಲ್ಲಿಸ್ಬೇಕು. ನೋಡಿ ಇಲ್ಲಡ ನಿದ್ದೆಗಣ್ಣ ಅವನ್ಗೆ.
ಹಾಯ್
ಹ್ಮ್
ಹಾಯ್.
ಇಲ್ಲಿ ಇಲ್ಲಿ ಯಾವ್ದು ಇದು? ಎಲ್ಲ ತೆಲುಗುಲ್ ಬರ್ದೈತೆ. ಯಾವ್ದೋ ಹೈವೇ. ನಾನು ಹೋಗಿ ನಿನ್ ಕೇಳ್ತಾ ಇದೀನಿ ನೋಡು.
ಇಡು ಇಡಮ್ಮ. ಚಪ್ಲಿ ಚಪ್ಲಿಯಲ್ಲಿ ಒಂದು
ಒಳಗಡೆ ಐತೆ, ಇಲ್ಲೇ ಐತೆ.
ಚುಚ್ಕೊಂಡಮ್ಮ ಕಲ್ಗಳೈತೆ.
ಚಪ್ಲಿ ಬೇಕಪ್ಪ. ಸೀರೆ ಉಟ್ಕೊಂಡಂತೂ ಟ್ರಾವೆಲ್ ಮಾಡಕ್ ಆಗಲ್ಲ, ಅದು ಲಾಂಗ್ ಜರ್ನಿ. ಹಣ್ಗಾಯಿ ನೀರ್ಗಾಯಿ ಆಗೋಗ್ಬಿಟ್ಟಿದೀನಿ ನಾನಂತೂ. ಯಾಕಾದ್ರು ಸೀರೆ ಉಟ್ಕೊಂಡು ಅನ್ಸ್ಬಿಡೈತೆ, ಸುಸ್ತಾಗ್ಬಿಡೈತೆ.
ಹ್ಮ್ ಅರ್ಧ ಕಿಲೋಮೀಟರ್ ಬಿಟ್ಕೊಂಡವನು.
ಈ ಕಡೆ ಬಾ, ಕೈ ಹಿಡ್ಕ.
ಫೈನಲಿ ರೀಚ್ ಆಗಿದೀವಿ. ಹನ್ನೆರಡು ಗಂಟೆ ಏನೋ ಆಗಿದೆ. ಫುಲ್ ಸುಸ್ತಾಗ್ಬಿಟ್ಟಿದೀವಿ ನಾವಂತೂ. ಬಿಸಿಲು ಸಿಕ್ಕಾಕ್ಪಟ್ಟೆ. ಎಲ್ಲ ನೋಡಿ ಮುಂದೆ ಹೋಗ್ತಾ ಇದಾರೆ ನನ್ ಮಗಳು ಮತ್ತೆಲ್ಲ ಒಂದ್ ಹನ್ನೆರಡು ಹದ್ಮೂರ್ ಜನ ಬಂದಿದ್ದು. ಯಾಕೆ ಈ ನಾಮ ಬೇರೆ ಹಾಕಿದಾರೆ ನೋಡಿ, ಚೆನ್ನಾಗ್ ಕಾಣಿಸ್ತಾ ಐತೆ ಬಾ. ಯಪ್ಪಾ ಬಿಸ್ಲಿಗೆ ಮಟ ಮಟ ಮಧ್ಯಾಹ್ನ ದಗ ದಗ ಅಂತ ಐತೆ. ಏಯ್ ಏಯ್ ಚಿನ್ನಿ, ಚಿನ್ನಿ. ಚೆನ್ನಾಗ್ ಕಾಣಿಸ್ತಾ ಐತಲ್ಲ. ಹ್ಮ್ ಹ್ಮ್ ಯಾರೂನು ಸ್ಯಾರಿ ಉಟ್ಕೊಂಡ್ ಬರಬಾರ್ದು ಮಕ್ಳು ಮರಿ ಇಟ್ಕೊಂಡು. ಅಬ್ಬಾ.
तेरा पूरन हो सब काम, तेरा पूरन हो सब काम। भजले राम नाम सुख धाम, भजले राम नाम सुख धाम। आ संत समागम संत समागम संत समागम संत समागम करे निरंतर, संत समागम करे निरंतर। जग से हो उपरा, जग से हो उपरात। ब्रह्मानंद परम पद पावे, ब्रह्मानंद ब्रह्मानंद परम पद पावे। मन होवे निष्काम मनवा, मन होवे निष्काम। भजले राम नाम सुख धाम, भजले राम नाम सुख धाम, भजले।
ನೋಡಿ.
ಏನಪ್ಪ ಅದು? ಚಾಮಿನಾ ಚಾಮಿನಾ ನೋಡ್ರಿ ಎಲ್ಲ ನೋಡಿ, ಅಲ್ಲೆಲ್ಲ ಹೆಜ್ಜೆ ನಮಸ್ಕಾರ ಆಗ್ತಾವ್ರೆ. ನಾನು ನನ್ ಮಗ ಬಂದು ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡ್ವಿ. ನಮ್ಮ ಅತ್ತೆ ಫಸ್ಟ್ ಹೆಜ್ಜೆ ನಮಸ್ಕಾರ ಮಾಡ್ತೀನಿ ಅಂತ ಹೋದ್ರು. ಆಮೇಲೆ ಇನ್ನು ಎಲ್ರು ಹೋದ್ರು ಹಂಗೇನೆ. ನಾನು ಒಂದ್ ರೌಂಡ್ ಹಾಕೊಂಡ್ ಬರೋಣ, ಹಂಗೆ ಒಂದ್ ರೌಂಡು ಮೂರ್ ಪ್ರದಕ್ಷಿಣೆ ಹಾಕೊಂಡ್ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀನಿ. ಬಟ್ ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಶನಿವಾರ ಬೇರೆ ಅಲ್ವಾ. ನನ್ಗೆ ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬಂದು ಮಾತಾಡ್ಸಿದ್ರು. ಅವ್ರು ಮೈಸೂರಿಂದ ಅಂತ ಬಂದಿದ್ದು. ನನ್ ಅವ್ರು ಗುರ್ತಿಡ್ಬಿಟ್ಟು ನನ್ನ ನನ್ ಮಕ್ಳನ್ನೆಲ್ಲ ನೋಡಿ ಮಾತಾಡ್ಸಿದ್ರು. ವಿಡಿಯೋದಲ್ಲಿ ಸ ದಪ್ಪ ಕಾಣಿಸ್ತೀಯಾ ಕಾಣಿಸ್ತೀರಾ, ಆ ಇಲ್ಲಿ ಇಷ್ಟು ಸಣ್ಣ ಕಾಣಿಸ್ತಾ ಇದೀರಾ ಅಂತ ಅಂದ್ರು. ನೋಡಿ ಇಲ್ಲೇ ಬರ್ತಾ ಇದ್ದಾರೆ, ತೋರ್ಸ್. ರೆಡ್ ಕಲರ್ ಸ್ಯಾರಿ ಹಾಕೊಂಡು ಹೋಗ್ತಾ ಇದಾರಲ್ಲ ಅವರೇ ಆಂಟಿ. ಅವ್ರಿಗೊಂದು ಫಿಫ್ಟಿ ಇಯರ್ಸ್ ಇರ್ಬೋದು. ಗುರ್ತಿಸಿ ಮಾತಾಡ್ಸಿದಾರೆ ನೋಡಿ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನೋಡಿ ಅಲ್ಲಿ ಹೋಗ್ತಾ ಇದಾರೆ, ಪಿಂಕ್ ಕಲರ್ ಸ್ಯಾರಿ. ನನ್ಗೆ ಖುಷಿ ನೋಡ್ದ, ಮಂತ್ರಾಲಯಕ್ಕೆ ಬಂದ್ರು ನನ್ನ ಸಬ್ಸ್ಕ್ರೈಬರ್ಸ್ ಬಂದು ನನ್ನನ್ನ ಗುರುತಿಸಿ ಮಾತಾಡಿಸ್ತಾರೆ ಅಂತ ಅನ್ಬಿಟ್ಟು. Thank you so much. ನೀವು ನನ್ನ ವಿಡಿಯೋ ರೆಗ್ಯುಲರ್ ನೋಡ್ತೀನಿ ಅಂತ ಹೇಳಿದೀರಾ ಅಂಡ್ ಈ ವಿಡಿಯೋನು ಸಹ ನೋಡ್ತೀರಾ. Thank you ಅಮ್ಮ. ಅಮ್ಮನ್ ತರ ಕಾಣಿಸ್ತಿದೆ, ಅದಕ್ಕೆ ಅಮ್ಮ ಅಂತ ಕರೆದೆ. ಇಲ್ಲಿ ಆ ಒಳಗಡೆ ಬಂದು ಲೆಫ್ಟ್ ಅಲ್ಲಿ ಸ್ವಲ್ಪ ಬಂದು ಕೂತ್ಕೊಂಡ್ರೆ ದೊಡ್ಡ ಫ್ಯಾನ್ ಹಾಕಿದ್ದಾರೆ, ಚೆನ್ನಾಗ್ ಗಾಳಿ ಬೀಸ್ತಾ ಇದೆ. ಈ ಬಿಸಿಲಿಗೂ ಅದಕ್ಕೂ ಬಿಟ್ಟೋಗಕ್ಕೆ ಮನ್ಸ್ ಬರ್ತಾ ಇಲ್ಲ, ಆರಾಮಾಗಿ ಇಲ್ಲೇ ಕುತ್ಕೊಬಿಡೋಣ ಅನ್ಸ್ತೈತೆ, ಅಷ್ಟು ತಣ್ಣಗಿದೆ ಇಲ್ಲಿ. ನನ್ ನನ್ ಮಗ ನೋಡಿ ಹೆಂಗ್ ಕುತ್ಕೊಂಡವನೆ. ಹೋಗಪ್ಪ, ಬಾ ಬಾ. ಏಯ್ ಏನು ಮಾಡಲ್ಲ, ಸುಮ್ನಿರು.
ಗುಂಡ ಇಲ್ಲಿ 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 ಗುಂಡ. ಆಕ್ಚುಲಿ ನನ್ ಮಗಂಗೆ ಮುಡಿ ಓಡಿಸ್ಬೇಕಿತ್ತು, ಬಟ್ ಯಾಕೆ ಹೊಡ್ಸಿಲ್ಲ ಅಂತಂದ್ರೆ, ನಾ ಫಸ್ಟು ಇದೆಲ್ಲ ಹೇಳ್ಬೇಕು ಅಂತಂದ್ರೆ ತುಂಬಾ ಒಂದು ಒಂದ್ ಎರಡ್ ಮೂರ್ ನಿಮಿಷ ಹೋಗ್ಬಿಡುತ್ತೆ. ಆಮೇಲೆ ಹೇಳ್ತೀನಿ ಯಾಕೆ ನಾನು ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ಬಂದೂನು ಏನಕ್ ಮುಡಿ ಓಡಿಸ್ಲಿಲ್ಲ ನನ್ ಮಗನ್ಗೆ ಅಂತ ಹೇಳ್ಬಿಟ್ಟು. ಇವಾಗ ನಾನು ಸಹ ಪ್ರದಕ್ಷಿಣೆ ಮಾಡೋಣ, ಹೆಜ್ಜೆ ನಮಸ್ಕಾರ ಅಂತ ಅನ್ಕೋತಾ ಇದ್ದೀನಿ. ಬಟ್ ಅದ್ ಯಾವ ರೀತಿ ಮಾಡೋದು ಅಂತ ನನಗೆ ಗೊತ್ತಿಲ್ಲ. ಒಂದ್ಸಲ ಏನಾದ್ರು ಒಂದ್ ಸಂಕಲ್ಪ ಮಾಡ್ಕೊಂಡು ಮಾಡೋಣ ಅಂತ ಅನ್ಕೊಂತಾ ಇದೀನಿ. ಇವ್ರದೆಲ್ಲ ಆದ್ಮೇಲೆ ನನ್ ಮಗನ ಅವ್ರ ಕೈಲಿ ಕೊಟ್ಟು ಮಾಡ್ತೀನಿ. ಇನ್ನ ಇವ್ರು ಇನ್ನ ಅರ್ಧ ಹೆಜ್ಜೆ ಹೆಜ್ಜೆ ಆಯ್ತಾ? ಆಯ್ತಾ ನಿಮ್ದು? ಇವ್ನು ಹಿಡ್ಕೊಂತೀರಾ? ನಮ್ಮ ಅತ್ತೆ ಕೈಲಿ ಕೊಟ್ಟು ಹೋಗೋಣ ನನ್ ಮಗನ ಅಂದ್ರೆ ಅದೆಲ್ಲೋದ್ರ ಗೊತ್ತಿಲ್ಲ. ನಮ್ಮ ಅತ್ತೆ ಸಿಕ್ಕಾಪಟ್ಟೆ ಫಾಸ್ಟ್ ನೋಡಿ.
निष्काम मनवा मन होवे निष्काम।
ನಾನು ಹೆಜ್ಜೆ ನಮಸ್ಕಾರ ಎಲ್ಲ ಮುಗಿಸ್ಕೊಂಡ್ ಬರೋ ಅಷ್ಟೊತ್ತಿಗೆ ಅರ್ಧ ಗಂಟೆ ಆಯ್ತು. ಒಂದ್ ರೌಂಡು ಹಂಗೆ ಒಂದ್ ಐದ್ ರೌಂಡ್ ಸುತ್ಬಿಟ್ಟೆ ಅನ್ನಿ. ಇವಾಗ ಆಚೆ ಬಂದಿದೀವಿ, ಊಟಕ್ಕೆ ಹೋಗ್ಬೇಕು. ಕ್ಲೋಸಿಂಗ್ ಟೈಮಿಂಗ್ಸ್ ಈಗ ಒಂದೂವರೆ ಅಲ್ವಾ, ಕ್ಲೋಸ್ ಮಾಡ್ತಾರೆ ಅನ್ಸುತ್ತೆ ಎರಡ್ ಅವರು. ನೋಡೋಣ ಬನ್ನಿ. ಇಲ್ಲೆಲ್ಲ ಇನ್ನೂ ಸುತ್ತಾಡಕ್ಕಿದೆ. ನಾನ್ ಬಂದೇನೆ ಸುಮಾರು ಒಂಬತ್ತು ವರ್ಷದ ಮೇಲಾಯ್ತು, ಇವಾಗೆ ಬರ್ತಾ ಇರೋದ್ ನಾನು. ಇನ್ನ ಆಚೆ ಆ ಕಡೆ ಈ ಕಡೆ ಎಲ್ಲ ನೋಡ್ಬೇಕು, ನೋಡೋಣ. ಇಲ್ಲಿ ಮಂಚಾಲಮ್ಮ ಮಂಚಾಲಮ್ಮ ಸನ್ನಿಧಿ. ಫಸ್ಟ್ ಚಪ್ಪಲಿ ಹಾಕೊಳ್ಳೋಣ. ಅಂಬ ನಮಸ್ಕಾರ ಮಾಡ್ಕೊ. ಇಲ್ಲಿ ನೋಡಿ, ಇಲ್ಲಿ ಚಿನ್ನಿ. ಕಳೆದೋಗ್ಬಿಡ್ತೀಯ ನೀನು, ಅದಕ್ಕೆ ನಮ್ಮ ಅಮ್ಮ ಕೈ ಹಿಡ್ಕೋಬೇಕು. ಹ್ಮ್, ಅವಾಗ ಅನೌನ್ಸ್ ಮಾಡಿಸ್ತೀನಿ ನನ್ ಮಗಳು ಕಳ್ದೋಗಿದ್ದಾಳೆ ನೋಡಿ ಅಂತ. ಬಾ, ಇವಾಗ ಊಟಕ್ಕೆ ಹೋಗೋಣ. ಆ ಮುಟ್ಟು ಮುಟ್ಟು ಮುಟ್ಟಮ್ಮ, ಚಾಮಿ ಅದು ಮುಟ್ಬೇಕು. ಆ ಮುಟ್ಟು ಏನು ಮಾಡಲ್ಲ ಅದು. ಹ್ಮ್ ಮುಟ್ಟು ಚಿನ್ನಿ. ಹ್ಮ್ ಹ್ಮ್ ಬಾ ಹೋಗೋಣ, ನಡಿ ಬಾ. ಅಲ್ಲಿ ನಿಂತ್ಕೊಂತ್ಯಾ? ಮೆಹಂದಿ ಹಾಕ್ಸ್ಕೊಂತೀಯಾ? ಮೆಹಂದಿ.
ಇವಾಗ ಹೋಟ್ಲಿಗೆ ಬಂದ್ವಿ, ಆಚೆ ಬಂದ್ಬಿಟ್ಟಿದೀವಿ ದೇವಸ್ಥಾನದಿಂದ. ಸ್ವಲ್ಪ ನೀರು, ವಾಟರ್ ಮಿಲನ್ ಎಲ್ಲ ತಿನ್ಕೊಂಡು. ಇವಾಗ ಒಂದ್ ಹೋಟ್ಲ್ ಇತ್ತು ಇಲ್ಲಿ, ಪ್ರಸಾದ ಕ್ಲೋಸ್ ಏನೋ ಗೊತ್ತಿಲ್ಲ, ನಾನು ಕೇಳಲಿಲ್ಲ. ಇವಾಗ ಇಲ್ಲಿ ಬಂದಿದೀವಿ, ಯಾವ್ದೋ ಹೋಟ್ಲು ಚೆನ್ನಾಗಿದೆ ಏನೋ ಗೊತ್ತಿಲ್ಲ. ದೋಸೆ ಹಾಕ್ತಾ ಇದಾರೆ, ಏನಾದ್ರು ತಗೊಂಡ್ ತಿನ್ಬೇಕು ಈಗ. ಮಕ್ಕಳೆಲ್ಲ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ದಾರೆ.
ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಡೈರೆಕ್ಟು ಮನೆಗೆ ಹೋದ್ವಿ ವಾಪಸ್ಸು. ಬೇರೆ ಇನ್ಯಾವ ಜಾಗಕ್ಕೂ ಹೋಗ್ಲಿಲ್ಲ. ಆಮೇಲೆ ಹರಕೆ ಇತ್ತು ಮಂತ್ರಾಲಯದ್ದು, ಅದನ್ನ ಅಲ್ಲೇ ಕೊಡಬೇಕು ಅನ್ನೋದು ಅನ್ಕೊಂಡಿದ್ದಿದ್ದು. ಬಟ್ ಮಂತ್ರಾಲಯ ತನಕ ಹೋಗಿ ನಾನು ವಾಪಸ್ ಬಂದಿದ್ದು ಯಾಕೆ ಹರಕೆ ತೀರಿಸ್ದಂಗೆ, ಅದಕ್ಕೂ ಒಂದು ತುಂಬಾ ದೊಡ್ಡ ಕಾರಣನೇ ಇದೆ. ಈ ವ್ಲಾಗಲ್ಲಿ ಅದನ್ನ ಇನ್ಕ್ಲೂಡ್ ಮಾಡೋಕ್ಕಾಗಲ್ಲ. ಸೊ ಮುಂದಿನ ವ್ಲಾಗಲ್ಲಿ ಖಂಡಿತ ಏನಾಯ್ತು, ಯಾಕೆ ಎಲ್ಲನೂ ನಿಮ್ಗೆ ವಿವರಣೆ ಕೊಡ್ತೀನಿ. ಯಾಕಂದ್ರೆ ಇನ್ನೊಬ್ರಿಗೂ ಉಪಯೋಗ ಆಗೋವಂಥ ರೀತಿಲಿದೆ ಅದು. ಸೊ ಹಂಗಾಗಿ ಇವತ್ತಿನ ಮಂತ್ರಾಲಯದ ವ್ಲಾಗ್ ನಿಮ್ಗೆ ತುಂಬಾನೇ ಇಷ್ಟ ಆಗಿದೆ ಅಂತ ಭಾವಿಸ್ತಾ, thank you.